ನಮಸ್ತೆ ಸ್ನೇಹಿತರೆ, ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾವಂತೂ ತುಂಬ ಚೆನ್ನಾಗಿದ್ದೀವಿ. ಅಂತೂ ಇಷ್ಟು ದಿನ ವಿಡಿಯೋ ಹಾಕೋಕ್ಕಾಗಿಲ್ಲ, ಒಂದು 2 ತಿಂಗಳಾಯಿತು ಮೊಬೈಲು ಕೆಟ್ಟೋಗಿತ್ತು. ಅದಕ್ಕಾಗಿ ಇವತ್ತು ವಿಡಿಯೋ ಸ್ಟಾರ್ಟ್ ಮಾಡಿದ್ದೀನಿ. ಎಲ್ಲರೂ ಸಪೋರ್ಟ್ ಮಾಡಿ. ಈಗ ನನ್ನ ಮಗ ಅಂತೂ ಪೂಜೆ ಮಾಡ್ತಾ ಇದ್ದಾನೆ. ಹೂವು ಇರಲಿಲ್ಲ ಇವತ್ತು ಅಂಗಡಿಯಲ್ಲಿ, ಸಿಕ್ಕಿಲ್ಲ ಅಂತ ಹೇಳ್ಬಿಟ್ಟು ಇರೋ ಹೂವನ್ನೇ ಇಟ್ಟು ಪೂಜೆ ಮಾಡ್ತಾಯಿದ್ದೀನಿ. ಮಗಳಂತೂ ಮಲಗಿದ್ದಾಳೆ. ಮಗ ದೀಪ ಎಲ್ಲ ಅಂಟಿಸಿ ಧೂಪನೂ ಅಂಟಿಸಿದ್ದಾನೆ. ಅದ್ರ ಮೇಲೆ ಕರ್ಪೂರ ಇಟ್ಟು ಸ್ವಲ್ಪ ಸಾಂಬ್ರಾಣಿ ಹಾಕಿದ್ದೀನಿ. ಅದು ಕರ್ಪೂರ ಉರಿಯೋದಂಕ ಹಾಗೆ ಇರುತ್ತೆ, ಮತ್ತು ಎಲ್ಲ ಫುಲ್ಲು ಹೊಗೆ ತುಂಬಿಕೊಳ್ಳುತ್ತೆ ಸ್ನೇಹಿತರೆ. ಮನೆಯೆಲ್ಲ ಫುಲ್ ಕ್ಲೀನಾಗಿದೆ. ಟೈಮಿಗೆ 6 ಗಂಟೆ ಆಗಿದೆ. ಮಗಳಂತೂ ನಿದ್ದೆ ಮಾಡ್ತಾ ಇದ್ದಾಳೆ. ಜಾಸ್ತಿ ದಿನ ಆಯಿತು ನಾನು ವಿಡಿಯೋ ಹಾಕಿ. ನೋಡಿ, ನಾನು ವಿಡಿಯೋ ಸ್ಟಾರ್ಟ್ ಮಾಡಿದೆ, ಅವಳು ಕಣ್ಬಿಟ್ಬಿಟ್ಲು ನೋಡಿ. ಆಯ್ತು ಚಿನ್ನು, ತೇಜು, ಅವನ್ ಬಾ, ಆಗೋಯ್ತ ನಿದ್ದೆ? ನೀನು ಚಾಮಿ ಮಾಡೋಗು ಅಣ್ಣನ ಜೊತೆ. ಬಾ ಚಾಮಿ ಮಾಡಿಯಾ ಬಾ, ಅಣ್ಣ ಚಾಮಿ ಮಾಡ್ತಾವನೆ. ಎಷ್ಟು ಸೆಕೆ ನೋಡಿ ಸ್ನೇಹಿತರೆ. ನನ್ನ ಮಗ ಅಂತ ಫುಲ್ಲು ಬೆವರು ಬಂದುಬಿಟ್ಟಿದೆ ಅವನಿಗೆ.
ಆಯ್ತು,
ತಂಗಿಗೆ ಕೊಡ್ತಾವನು ಇವಾಗ.
ಎಷ್ಟಿನ ತಗೊಂತಿದ್ದೆ?
ನೀನು ಮಕ್ಕಮ್ಮ ಬಂಗಾರು,
ಬೇಗ ಬೇಗ ತಗೊಂಡಿ.
ಬಾ. ಮಲ್ಕೊಂಡವಳೆ ಬಾ, ಇನ್ನು ನಿದ್ದೆ ಮಂಪ್ರಾಗವಳೆ.
ಅಪ್ಪ ಅಪ್ಪ
ಈಗ ಪೂಜೆ ಅಂತೂ ಆಯಿತು. ಇನ್ನು ಅಡುಗೆ ಏನೂ ಮಾಡಿಲ್ಲ. ಮಧ್ಯಾಹ್ನ ಟೊಮೊಟೊ ಬಾತ್ ಮಾಡಿದ್ದೆ. ಈಗ ಏನಾದರೂ ಮಾಡಬೇಕು, ನೋಡೋಣ ಏನು ಮಾಡೋದು ಅಂತೇಳ್ಬಿಟ್ಟು. ಹಾಗೆ ವಿಡಿಯೋ ಅಂತೂ ಇಷ್ಟ ಆದರೆ ಒಂದು ಲೈಕ್ ಕೊಡಿ ಸ್ನೇಹಿತರೆ. ಹಾಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ತುಂಬ ಸೆಕೆ ಇದೆ ಸ್ನೇಹಿತರೆ. ಇವತ್ತಂತೂ ಸ್ವಲ್ಪನೇ ಸ್ವಲ್ಪ ಮಳೆ ಬಂತು ದೊಡ್ಡಬಳ್ಳಾಪುರದಲ್ಲಿ. ಇದ್ದಿದ್ದು ಜಾಸ್ತಿ ಸೆಕೆ ಆಗ್ತಾಯಿದೆ ಇವತ್ತು. ಜೋರಾಗಿ ಬಂದಿದೆ, ಇಷ್ಟು ಸೆಕೆ ಆಗ್ತಾಯಿರಲಿಲ್ಲ. ಇವತ್ತಂತೂ ಹೂವನೇ ಇಲ್ಲ ನನ್ನ ಹತ್ರ, ಸ್ವಲ್ಪನೇ ಸ್ವಲ್ಪ ಇದೆ. ಇಲ್ಲ ಅಂಗಡಿಯಲ್ಲೂ ಸಿಕ್ಕಿಲ್ಲ. ಆಮ ಗಿಡ ನೋಡಿ, ಇದು ಅಡುಗೆ ಮನೆಯಲ್ಲಿ ಇಟ್ಟಿದ್ದಲ್ವ, ಇವಾಗ ಇಲ್ಲಿ ಹ್ಯಾಂಗ್ ಮಾಡಿದ್ದೀನಿ, ಎಷ್ಟು ಚೆನ್ನಾಗಿ ಬಂದಿದೆ ಅಂತ ಹೇಳ್ಬಿಟ್ಟು. ಮತ್ತು ಮನಿ ಪ್ಲೇಂಟು ಚೆನ್ನಾಗಿ ಬರ್ತಾಯಿದೆ. ಓನಮ್ಮ ಆಕೆ ಬಂಗಾರಿ, ಏನಾಯಿತು? ಎದ್ದೇಳು ಎದ್ದೇಳು, ಬಾ ಬಾ. ಎತ್ಕೋಬೇಕಾ? ಹಾಯ್ ಮಾಡೋದಿಕ್ಕೆ ಒಂದೇ ಒಂದು ಸರಿ ಹಾಯ್ ಹಾಯ್ ಮಾಡು. ಚರಣ್ ಫ್ಯಾನ್ ಹಂಗೆ ಹಾಕಪ್ಪ, ಹಾಯ್ ಮಾಡು ಒಂದ್ಸರಿ.
ಬಾಯ್.
ನಾನು ನಿದ್ದೆ ಮಂಪ್ರಲ್ಲಿದ್ದಾಳೆ, ಬಾ ಎತ್ಕೊತೀನಿ.
ಮಾತಾಡು. ಹ್ಞೂ, ಬಾಯ್. ನನ್ನ ಮಗ, ನಮ್ಮ ನಾದಿನಿ ಮಗಂದು ಬರ್ತಡೇ ಇದೆ ಇವತ್ತು, ಅದಕ್ಕೆ ಅಲ್ಲಿ ಹೋಗ್ತಾ ಇದ್ದಾನೆ. ಇವಳು ಹೋಗ್ತಾಳೆ, ನಾವು ಮತ್ತೆ ಹೋಗಬೇಕು. ಈಗ ಬೇಗ ಅಡುಗೆ ಎಲ್ಲ ಮಾಡಿಬಿಟ್ಟು ಅಲ್ಲೆಲ್ಲ ಹೋಗ್ತಾವನೆ ಹೇಳಮ್ಮ, ಬರ್ತಾನೆ. ಬಾ, ಎದ್ದೇಳು. ಹಾಗೆ ಸ್ನೇಹಿತರೆ, ವಿಡಿಯೋ ಅಂತೂ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ಮತ್ತು ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. Thank you for watching. Bye bye ಮಾಡೋದಕ್ಕೆ ಬಾಯ್ ಅನ್ನು.
ಬಾಯ್.
ಎಲ್ಲರೂ ಹೇಗಿದ್ದೀರಾ? <laughs>